ನಮಸ್ತೆ ಸ್ನೇಹಿತರೆ, 2025 ಸೆಪ್ಟೆಂಬರ್ 22ರಂದು ಸೋಮವಾರ ಆರಂಭವಾಗುತ್ತಾ ಇದೆ ಶಾರದೀಯ ನವರಾತ್ರಿ. ನವರಾತ್ರಿ ಎಂಬುದು 9 ದಿನಗಳ ಹಿಂದೂ ಹಬ್ಬವಾಗಿದೆ. ಈ 9 ದಿನಗಳ ಕಾಲ ದುರ್ಗೆಯ ನವರೂಪಗಳನ್ನು ಅಂದರೆ ನವದುರ್ಗೆಯರನ್ನು ಪೂಜಿಸಲಾಗುತ್ತದೆ. ದುರ್ಗೆಯು ಮಹಿಷಾಸುರ ರಾಕ್ಷಸನನ್ನು ಸಂಹರಿಸಲು ಈ 9 ದಿನಗಳನ್ನು ತೆಗೆದುಕೊಂಡಿದ್ದಳು. ಈ ವಿಜಯದ ನೆನಪಿಗಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಆ 9 ದುರ್ಗೆಯರ ರೂಪಗಳೆಂದರೆ ಶೈಲಪುತ್ರ ಬ್ರಹ್ಮಚಾರಿಣಿ, ಚಂದ್ರಘಂಟ ಕೂಷ್ಮಾಂಡ, ಸ್ಕಂದಮಾತ ಕಾತ್ಯಾಯಿನಿ, ಕಾಳರಾತ್ರಿ ಮಹಾಗೌರಿ ಹಾಗೂ ಕೊನೆಯದಾಗಿ ಸಿದ್ಧಿದಾತ್ರಿ. ನವರಾತ್ರಿಯ ಹಿನ್ನೆಲೆಯ ಬಗ್ಗೆ ತಿಳಿಯೋದಾದರೆ, ಮಹಿಷಾಸುರನ ವಧೆ. ದುರ್ಗೆಯು ಮಹಿಷಾಸುರನನ್ನು ಸಂಹಾರ ಮಾಡಲು 9 ದಿನಗಳನ್ನು ತೆಗೆದುಕೊಂಡಿದ್ದಳು. 10ನೆಯ ದಿನ ಮಾತೆಯು ಮಹಿಷಾಸುರನನ್ನು ಸಂಹಾರ ಮಾಡಿದ ವಿಜಯದ ನೆನಪಿನಲ್ಲಿ ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ಶ್ರೀರಾಮನ ದಸರಾ ಆಚರಣೆ. ಶ್ರೀರಾಮನು ರಾವಣನನ್ನು ಸಂಹಾರ ಮಾಡುವ ಮೊದಲು ದುರ್ಗಾದೇವಿಯನ್ನು ಪೂಜಿಸಿದ್ದನು. ಈ ಪೂಜೆಯ ನಂತರ ರಾವಣನನ್ನು ಸೋಲಿಸಿದ್ದರಿಂದ ದಸರಾ ಆಚರಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಮಹತ್ವ ಏನೆಂದರೆ, ನವರಾತ್ರಿಯಂದು ದುರ್ಗಾದೇವಿಯನ್ನು ಆರಾಧಿಸಲಾಗುತ್ತದೆ. ಭಕ್ತರು ಈ 9 ದಿನಗಳ ಕಾಲ ತಾಯಿಯ 9 ರೂಪಗಳನ್ನು ಪೂಜಿಸುವ ಮೂಲಕ ತಾಯಿಯ ಕೃಪೆಯನ್ನು ಪಡೆಯುತ್ತಾರೆ. ನವರಾತ್ರಿಯನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ ಎನ್ನುವುದಾದರೆ, ನವರಾತ್ರಿಯಂದು ಭಕ್ತರು ಉಪವಾಸ, ಪೂಜೆ ಹಾಗೂ ಹಬ್ಬದ ಸಂಪ್ರದಾಯಗಳನ್ನು ಆಚರಣೆ ಮಾಡುವುದರ ಮೂಲಕ ಆಚರಿಸುತ್ತಾರೆ. ಸರಿಯಾದ ನೈರ್ಮಲ್ಯ ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ಅನುಸರಿಸುವುದರ ಮೂಲಕ ಆಚರಿಸಲಾಗುತ್ತದೆ. ನವರಾತ್ರಿಯ 9 ದಿನವೂ ಸಹ ವ್ರತವನ್ನು ಮಾಡುವವರು ಸಕಾರಾತ್ಮಕ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ. ನವರಾತ್ರಿಯ ದಿನದಲ್ಲಿ ದುರ್ಗಾ ಪೂಜೆಯನ್ನು ಮಾಡುವುದರಿಂದ ಜೀವನದಲ್ಲಿ ಉಂಟಾಗುವ ಎಲ್ಲ ಅಡೆತಡೆಗಳನ್ನು ನಿವಾರಿಸಿಕೊಳ್ಳಬಹುದೆಂಬ ನಂಬಿಕೆ ಇದೆ. ನವರಾತ್ರಿ ಹಬ್ಬವು ಆದಿಶಕ್ತಿಯ ಆಚರಣೆಯಾಗಿದೆ. ಇದು ಶಕ್ತಿ ಮತ್ತು ಸಬಲೀಕರಣವನ್ನು ಪ್ರತಿನಿಧಿಸುತ್ತದೆ. ನವರಾತ್ರಿಯನ್ನು ಆಯಾ ರಾಜ್ಯದಲ್ಲಿ ಅವರ ಸಂಪ್ರದಾಯದಂತೆ ಆಚರಣೆ ಮಾಡುವುದುಂಟು. ಅದರಲ್ಲಿ ಅಖಂಡ ದೀಪಾರಾಧನೆಯು ಒಂದಾಗಿದೆ. ನವರಾತ್ರಿಯ ಅಖಂಡ ದೀಪಾರಾಧನೆಯ ಬಗ್ಗೆ ತಿಳಿಯೋದಾದರೆ, ನವರಾತ್ರಿಯ ಸಂದರ್ಭದಲ್ಲಿ 9 ದಿನಗಳ ಕಾಲ ಆರದೆ ಅಖಂಡವಾಗಿ ಉರಿಯುವ ದೀಪವೇ ಅಖಂಡ ದೀಪ ಅಥವಾ ಅಖಂಡ ಜ್ಯೋತಿ.
ಈ ಅಖಂಡ ದೀಪವನ್ನು ನವರಾತ್ರಿಯಂದು ಮನೆಯಲ್ಲಿ ಬೆಳಗಿಸುವುದರಿಂದ ತಾಯಿ ದುರ್ಗಾದೇವಿಯ ಕೃಪೆಯಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ನಂಬಿಕೆ ಇದೆ. ಈ ದೀಪವನ್ನು ಬೆಳಗುವಾಗ ದೇವಿಯ ಫೋಟೋ ಅಥವಾ ವಿಗ್ರಹದ ಬಲಭಾಗದಲ್ಲಿ ಇಡಬೇಕು. ದೀಪವನ್ನು ನೆಲದ ಮೇಲೆ ಇಡಬಾರದು. ಮರದ ಹಲಗೆ ಅಥವಾ ಪೀಠದ ಮೇಲೆ ಶುದ್ಧ ವಸ್ತ್ರವನ್ನು ಹಾಕಿ ಅದರ ಮೇಲೆ ಅಷ್ಟದಳ ಪದ್ಮವನ್ನು ರಚಿಸಿ ಗೋಮಯ ಅಂದರೆ ಸಗಣಿಯನ್ನು ಇಟ್ಟು ಅದರ ಮೇಲೆ ಅಖಂಡ ದೀಪವನ್ನು ಇಡಬೇಕು. ಅಖಂಡ ದೀಪವನ್ನು ಬೆಳಗುವ ನಿಯಮ ಮತ್ತು ವಿಧಾನಗಳು. ಅಖಂಡ ದೀಪವನ್ನು ಬೆಳಗಿಸಲು ಹಿತ್ತಾಳೆ, ಬೆಳ್ಳಿ ಅಥವಾ ಮಣ್ಣಿನ ದೀಪವನ್ನು ಬಳಸಬಹುದು. ದೀಪಕ್ಕೆ ಶುದ್ಧ ಹಸುವಿನ ತುಪ್ಪ, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಬಳಸಬಹುದು. ಅಖಂಡ ದೀಪವನ್ನು ಬೆಳಗಿಸುವ ಮೊದಲು ಮನಸ್ಸಿನಲ್ಲಿ ನಾವು ಯಾವುದಕ್ಕಾಗಿ ಈ ಅಖಂಡ ದೀಪವನ್ನು ಬೆಳಗಿಸುತ್ತಿದ್ದೇವೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ದೀಪವನ್ನು ದೇವಿಯ ಬಲಭಾಗದಲ್ಲಿ, ಅಂದರೆ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದರ ಬಲಭಾಗದಲ್ಲಿ ಇರಿಸಬೇಕು. ನವರಾತ್ರಿಯ ಮೊದಲನೆಯ ದಿನದಂದು ಹಚ್ಚಿದ ದೀಪ 9 ದಿನಗಳವರೆಗೆ ಆರದಂತೆ ನೋಡಿಕೊಳ್ಳಬೇಕು. ಅಖಂಡ ದೀಪ ಬೆಳಗುವ 9 ದಿನವೂ ಸಹ ಯಾರಾದರೊಬ್ಬರು ಮನೆಯಲ್ಲಿ ಇರಲೇಬೇಕು. ಯಾವುದೇ ಕಾರಣಕ್ಕೂ ಮನೆಗೆ ಬೀಗ ಹಾಕಿಕೊಂಡು ಎಲ್ಲರೂ ಮನೆಯಿಂದ ಹೊರಗೆ ಹೋಗುವಂತಿಲ್ಲ. ಅಖಂಡ ದೀಪವನ್ನು ಬೆಳಗಿಸುವುದರಿಂದ ತಾಯಿ ದುರ್ಗಾದೇವಿ ಪ್ರಸನ್ನಳಾಗಿ ಎಲ್ಲ ಆರ್ಥಿಕ ತೊಂದರೆಗಳನ್ನು ನಿವಾರಿಸಿ ಹಾಗೂ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ಕಾಪಾಡುತ್ತಾಳೆ ಎಂಬ ನಂಬಿಕೆ ಇದೆ. ನವರಾತ್ರಿಯ ವ್ರತವನ್ನು ಮಾಡುವವರು ಮನೆಯಲ್ಲಿ ಪ್ರತಿದಿನವೂ ಒಂದೊಂದು ನೈವೇದ್ಯವನ್ನು ಮಾಡಿ ದೇವರಿಗೆ ಸಮರ್ಪಿಸಬೇಕು. ಯಾವುದೇ ಕಾರಣಕ್ಕೂ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿದಂತಹ ನೈವೇದ್ಯವನ್ನು ದೇವಿಗೆ ಇಡುವಂತಿಲ್ಲ. 9 ದಿನಗಳವರೆಗೆ ಬ್ರಹ್ಮಚರ್ಯೆಯನ್ನು ಪಾಲನೆ ಮಾಡುತ್ತಾ ಬೆಳಗಿನಿಂದ ಉಪವಾಸವಿದ್ದು ಸಾಧ್ಯವಾಗದೇ ಇರುವವರು ಫಲಾಹಾರವನ್ನು ಸೇವಿಸಬಹುದು ಹಾಗೂ ರಾತ್ರಿ ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಊಟ ಮಾಡಬಹುದು. ಸಾಧ್ಯವಾದರೆ ಮನೆಯ ಹತ್ತಿರದಲ್ಲಿ ಯಾವುದಾದರೂ ದೇವಿ ದೇವಸ್ಥಾನವಿದ್ದರೆ ಪ್ರತಿದಿನವೂ ಹೋಗಿ ದರ್ಶನ ಮಾಡಿ ಬರಬಹುದು. ಇಲ್ಲವಾದಲ್ಲಿ ಮನೆಯಲ್ಲಿಯೇ ಆಕೆಯ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆ ಸಲ್ಲಿಸಬಹುದು. ಇದಿಷ್ಟು ನವರಾತ್ರಿಯ ಬಗೆಗಿನ ಸಂಕ್ಷಿಪ್ತ ಮಾಹಿತಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.